ಸಿಟಿ ರವಿ ಅವರ ಪ್ರಕರಣದಲ್ಲಿ ಬಿಜೆಪಿ ಸುಳ್ಳು ಹೇಳ್ತಾ ಇದೆ ಬಿಜೆಪಿ ಒಂದು ಸಿ ಟಿ ರವಿಯ ಪ್ರಕರಣ ನಮ್ಗೆ ಯಾರಿಗೂ ಸಂಬಂಧಪಟ್ಟಿದ್ದಲ್ಲ ಆ ಪ್ರಕರಣ ಸಭಾಪತಿಗಳಿಗೆ ಸಂಬಂಧಪಟ್ಟು ಮೇಲ್ಮನೆಯಲ್ಲಿ ಸಭಾಪತಿಗಳು ಕೆಳಮನೆಯಲ್ಲಿ ಸಭಾ ಅಧ್ಯಕ್ಷರು ಇವರು ಕೊಡಬೇಕಾದಂಥ ರೂಲಿಂಗು ಅವ್ರು ಈಗಾಗಲೇ ರೂಲಿಂಗ್ ಕೊಟ್ಟಿದ್ದಾರೆ ಅತಿರೇಕವಾಗಿ ಮಾತನಾಡೋ ಜೊತೆಗೆ ಅದೇನು ಮಾಡಬೇಕು ಎತ್ತಾಗಬೇಕು ಅಂತ ಅಂದ್ಬಿಟ್ಟು ಸಭಾಪತಿಗಳ ಮೇಲೆ ತೀರ್ಮಾನ ಮಾಡ್ತಾರೆ ಸಭಾಪತಿಗಳು ಅವರು ತೀರ್ಮಾನ ಕೊಟ್ಟಾದ ಮೇಲೆ ಅದ್ರ ಬಗ್ಗೆ ನಾವೆಲ್ಲ ಚರ್ಚೆ ಮಾಡೋಣ ಆದರೆ ಸಿ ಟಿ ಅವ್ರನ್ನ ಯಾವುದೇ ಒಂದು ಮುನ್ಸೂಚನೆ ಇಲ್ಲದೆ ಅರೆಸ್ಟ್ ಮಾಡ್ದಂಗೆ ಮಾಡಿ ಅವರನ್ನು ನಡ್ಸ್ಕೊಂಡ್ರಂತಲ್ಲ ನಡ್ಸ್ಕೊಂಡ್ರಲ್ಲ ಹನ್ನೆರಡು ಎಂಟತ್ತು ಗಂಟೆಗಳ ಕಾಲ ಒಬ್ಬ ನಾಗರಿಕ ಸರ್ಕಾರ ಇದು ಅಂತ ಯಾರಾದರೂ ಹೇಳ್ತಾರ ಸಿ ಟಿ ರವಿಯೇ ಇಲ್ಲ ಆತನು ಒಬ್ಬ ಎಮ್ ಎಲ್ ಸಿ ಯಾರಿಗೂ ಇದ್ದಿಲ್ದ್ರೆ ಒಂದು ಕಡೆಯಿಂದ ಮತ್ತೊಂದು ಕಡೆ ಮತ್ತೊಂದು ಕಡೆಯಿಂದ ಮಗದೊಂದು ಕಡೆ ಈ ಪಾಪದ ಕೆಲಸ ಮಾಡಿ ನಿಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಹಗೆತನವನ್ನು ಯಾವ ರೀತಿ ನೀವು ತೋರಿಸ್ತಾ ಇದ್ದೀರಾ ಅಂತ ಗೊತ್ತಿದೆ ಅವತ್ತೇನಾದರೂ ಮಾ ಮಾಧ್ಯಮದವ್ರು ಇಲ್ಲ ಅಂದಿದ್ರೆ ಅವ್ರ ಜೊತೇಲಿ ಫಾಲೋ ಫಾಲೋ ಮಾಡ್ದೆ ಹೋಗಿದ್ರೆ ಸಿ ಟಿ ಅವ್ರ ಗತಿ ಏನಾಗ್ತಾ ಇತ್ತು ಅನ್ನೋದು ನೀವೇ ಕೂಡ ಈಗಾಗಲೇ ತೀರ್ಮಾನ ಯೋಚನೆ ಮಾಡಿದ್ದೀರಿ ಆದ್ದರಿಂದ ಇದನ್ನು ಅನಾವಶ್ಯಕವಾಗಿ ಇವರು ಬಣ್ಣ ಕಟ್ಟೋ ಕೆಲಸ ಮಾಡೋದು ಬಿಟ್ಬಿಟ್ಟು ರಾಜ್ಯದ ಬೊಕ್ಕಸವನ್ನು ತುಂಬೋದಕ್ಕೆ ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡೋದಕ್ಕೆ ಚಿಂತನೆ ಮಾಡಿದ್ರೆ ನಾನು ಇವ್ರಿಗೆ ಯಾರು ನಾನು ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ ದಯಮಾಡಿ ನೀವು ಒಂದು ಸಾರಿ ಹಳೆಯ ಉತ್ತರ ಪ್ರದೇಶಕ್ಕೂ ಇವತ್ತಿನ ಉತ್ತರ ಪ್ರದೇಶಕ್ಕೂ ಹಳೆಯ ಮಧ್ಯ ಪ್ರದೇಶಕ್ಕೂ ಇವತ್ತಿನ ಮಧ್ಯಪ್ರದೇಶಕ್ಕೂ ಹಳೆಯ ಬೇರೆ ಬೇರೆ ರಾಜ್ಯಗಳಿಗೆ ಛತ್ತೀಸ್ಗಢಕ್ಕೋಗ್ಲಿ ಜಾರ್ಖಂಡ್ಗೆ ಹೋಗಲಿ ಬೇರೆ ಬೇರೆ ಅರುಣಾ ಪ್ರದೇಶ ಅರುಣಾಚಲ ಪ್ರದೇಶಕ್ಕೆ ಹೋಗಲಿ ಎಲ್ಲ ಕಡೆಯಲ್ಲೂ ಕೂಡ ಯಾವ ರೀತಿ ಕೆಲಸ ಆಗ್ತಾಯಿದೆ ಅದ್ರ ಬಗ್ಗೆ ಚಿಂತನೆ ಮಾಡಿರಿ ಅಂದರೆ ಕ್ಯಾಬಿನೆಟ್ ಬೇರೆ ಬತ್ಲೆ ಅಂದ್ಕೊಂಡು ಖಾಲಿ ಮಾಡಿಕೊಂಡು ಖಾಜಾನೇನ ಎಲ್ಲ ಒಂದು ಕಡೆ ಜನರನ್ನ ಎಲ್ಲ ತಪ್ಪುದಾರಿಗೆ ಎಳಿತಕ್ಕಂಥದ್ದು ಇದು ಸಮಂಜಸವಾದದ್ದಲ್ಲ ಇದು ನಿಮಗೆ ಶೋಭೆ ತರೋದು ಅಲ್ಲ ಈಗಲೂ ಹೇಳಿದ್ರು ಹಾಗೆ ಇರೋದ್ರಿಂದ ಸಭಾಪತಿಗಳಲ್ಲ ರಾಮವ್ರೆ ಸನ್ಮಾನ್ಯ ಸತೀಶ್ ಜಾರಕಿಹೊಳು ಒಬ್ಬ ಹಿರಿಯ ಸಚಿವರು ಅವ್ರು ಏನು ಹೇಳಿದರು ಅವರೇ ಹೇಳಿದರು ಇದು ಅಂತ್ಯ ಮಾಡಬೇಕಾಯ್ತಾ ಇದೆ ಅದರಲ್ಲಿ ನಡೆದಿರೋ ನಡವಳಿಕೆ ಏನಾಗಿದೆ ಎತ್ತಾಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಬೆಳೆಸೋ ಸರಿಯಲ್ಲ ನೀವು ಅರ್ಥ ಮಾಡ್ಕೋಬೇಕು ಏನಾಗಿದೆ ಬೇರೆ ದಾರಿ ಇಲ್ಲ ಮುಖ ಇಲ್ಲ ಯಾವ ರೀತಿ ಜನಗಳ ಹತ್ರ ಹೋಗೋದು ಬೇರೆ ಇದೇ ಇಲ್ಲ ಹಾಗಾಗಿ ಈ ರೀತಿಯಾದ ಒಂದು ರೀತಿ ಹಳ್ಳಿಗಾಡಿನಲ್ಲಿ ರಾವ ಇದು ಬೊಂಬೈ ನೋಡಿ ಕಲ್ಕಟಾ ನೋಡಿ ಅದು ನೋಡಿ ಅಂತ ಹೇಳ್ಬಿಟ್ಟು ಬಯಲಾಟದ ಬೊಂಬೆ ಆಟ ಆಡ್ತಾರಲ್ಲ ಆ ರೀತಿಯಾಗಿ ಜನರನ್ನು ಒಂದು ರೀತಿ ದಾರಿ ತಪ್ಪಿಸ್ತಕ್ಕಂಥ ಪಾಪದ ಕೆಲಸವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಒಂದು ಟರ್ಮಿನಲ್ ಆಗ್ತಕ್ಕಂಥದ್ದು ನನಗೆ ನೋವಿನ ಸಂಗತಿ ದ್ವೇಷದ ರಾಜಕಾರಣ ಕರ್ನಾಟಕದ ನೂರಕ್ಕೆ ನೂರು ದ್ವೇಷದ ರಾಜಕಾರಣ ಆಗಿದೆ ಪ್ರಾಯಶಃ ಸನ್ಮಾನ್ಯ ಗೃಹ ಸಚಿವರಾದ ಪರಮೇಶ್ವರ್ ಸಾಹೇಬರು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ಪ್ರಕರಣ ಬೇಡ ಇದನ್ನು ಬೆಳೆಯೋದು ಬೆಳೆಸೋದು ಬೇಡ ಇದನ್ನು ಅವ್ರಿಗೆ ಅರೆಸ್ಟ್ ಮಾಡೋದು ಬೇಡ ಈ ರೀತಿ ಎಲ್ಲ ಮಾಡೋದು ಬೇಡ ಅಂತ ಹೇಳಿದಾರೋ ಇಲ್ವೋ ಅನ್ನೋದನ್ನು ಅವ್ರ ಆತ್ಮಸಾಕ್ಷಿಯಾಗಿ ಅವ್ರು ಮಾತಾಡಿ ಕಾಲಿಡೋದಲ್ಲ ಯಾರ್ದೋ ಇದಕ್ಕೋಸ್ಕರ ಹೇಗೆ ಮಾಡೋದು ಸಿಟಿ ರವಿ ಅಂತ ಅಲ್ಲ ಸಿ ಟಿ ರವಿ ಏನು ಮಾಡಿದಾನೋ ಬಿಟ್ಟಿದ್ದಾನೋ ಅದು ಸಭಾಪತಿಗೆ ಬಿಟ್ಟಿದ್ದು ಸಭಾಪತಿ ಏನು ತೀರ್ಮಾನ ಮಾಡಿ ಅವ್ರು ತಪ್ಪಾಗಿದೆ ಅಂದರೆ ಅದಕ್ಕೆ ಶಿಕ್ಷೆ ಆಗಲಿ ನಾವು ಯಾವದು ಸರಿ ಇದೆ ಅಂತ ಹೇಳೋದಿಲ್ಲ ಆದರೆ ಇವ್ರು ನಡ್ಕೊಂಡ್ರಲ್ಲ ರೀತಿ ಇದಕ್ಕಿನ್ನ ಧ್ಯೇಯವಾದು ಇನ್ನೊಂದಿಲ್ಲ ಒಂದು ನಿಮಿಷ ತಾಳಿ ಅವ್ರಿಗೆ ನಾನು ಸ್ವಾಗತ ಮಾಡ್ತೀನಿ ಮೊದಲು ನಡವಳಿಕೆಯನ್ನು ನೀವು ಅರ್ಥ ಮಾಡ್ಕೊ ಅದು ನಡವಳಿಕೆ ಇದೆಯಲ್ಲ ಸುಪ್ರೀಂ ಕೋರ್ಟ್ ಹೇಗೋ ಭಾರತ ಸರ್ಕಾರದ ಬಿಲ್ ಹಾಗೆ ರಾಜ್ಯ ಹೇಗೋ ಇಲ್ಲಿಯ ಸಭಾಪತಿಗಳು ಇಲ್ಲಿಯ ಪ ಇವರು ಯಾರು ಅಧ್ಯಕ್ಷರು ಅದೇ ರೀತಿಯಾಗಿ ಇರ್ತಾರೆ ಅಲ್ಲಿಯ ನಡವಳಿಕೆಗಳಿಗೆ ಅವರೇ ಪೂರಕವಾದ ಸಂದೇಶವನ್ನು ಕೊಡಬೇಕಾದವರು ಅವ್ರು ಏನು ಕೊಡ್ತಾರೋ ಅದಕ್ಕಿದಾಗ ತಪ್ಪಾಗಿದ್ದರೆ ನಮಗೇನು ತಪ್ಪು ಅಂತ ಅಂತ ಅದಕ್ಕೆ ಏನು ಶಿಕ್ಷೆ ಬೇಕೋ ಕಾನೂನು ಸೌಕಟ್ಟಿನಲ್ಲಿ ಕೊಡಲಿ ಸ ತಮ್ಮ ಪಕ್ಷದವರೇ ಒಬ್ಬ ಹಿರಿಯ ಸಚಿವರು ಇದನ್ನು ಅಂತ್ಯ ಮಾಡಿ ಅಂತ ಹೇಳಿದ್ರು ಕೂಡ ನೀವು ಬೇರೆ ಏನೂ ಮಾಡೋಕ್ಕಾಗ್ದಿರ ಏನೇನೋ ಮಾಡಿ ಜನರ ತಪ್ಪಿಸತಕ್ಕಂಥದ್ದು ಸರಿಯಾದಲ್ಲ ಇದ್ಮ್ ಗೌರವ ತರೋದಲ್ಲ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब चल सब्सक्रईबी वेलॉन् क्ली